Hi friends, welcome back to our channel. ಇವತ್ತು ನಾನು ನನ್ನ ಮಾರ್ನಿಂಗ್ ರುಟೀನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಮಾರ್ನಿಂಗ್ ರುಟೀನ್ ಮಾಡೋಷ್ಟು ನೀವು ಹೈಫೈಯಾ ಅಂತ ಕೇಳೋ ಹಾಗಿದ್ರೆ, ಅವು ಹೈಫೈ ಇರೋ ಅಂತಾರೆ ಮಾಡಬೇಕು. ಮಾರ್ನಿಂಗ್ ರುಟೀನು ಈವ್ನಿಂಗ್ ರುಟೀನ್ ಅಂತಂದೇನಿಲ್ವಲ್ಲ, ನಮ್ಮ ನಾರ್ಮಲ್ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರು ಕೂಡ ಮಾಡ್ಬೋದಲ್ಲ. ನಮ್ಮದೇ ಆದಂಥ ಜೀವನ ಶೈಲಿ, ನಮ್ಮದೇ ಆದಂಥ ರುಟೀನ್ ಅಂದರೆ ನಮ್ಮದಾದಂಥ ದಿನಚರಿ ಅಂತ ಅರ್ಥ ಅಲ್ವಾ. ಬೆಳಗ್ಗೆ ನಾವು ಏನು ಮಾಡ್ತೀವಿ, ಸಂಜೆ ಏನು ಮಾಡ್ತೀವಿ, ಆ ಥರದ್ದಲ್ವ. ಸೊ ಹಾಗಾಗಿ ನನ್ನ ಮನೇಲಿ ನಾನು ಹೇಗಿರ್ತೀನೋ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟ್ ಮಾಡೋ ಕೆಲಸ ಏನಂದರೆ ಹೊಸ್ಲನ್ನ ತೊಳೆದು ಕ್ಲೀನ್ ಮಾಡ್ಕೊಳೋದು. ಫಸ್ಟು ಮನೆ ಒಳಗಡೆ ಎಲ್ಲ ಕಸ ಗುಡ್ಸ್ಕೊಂಡು ಬಂದಿದ್ದೀನಿ. ಕಸ ಗುಡ್ಸ್ಕೊಂಡು ಬಂದಾದಮೇಲೆ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಅಮ್ಮ ಬಂದುಬಿಟ್ಟು ಒಳಗಡೆ ನೆಲ ಒರೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಮನೆಯವರು ಇನ್ನೂ ಕೂಡ ಮಲ್ಕೊಂಡಿದ್ದಾರೆ. ನೈಟ್ ಮಾತ್ರ ಸಖತ್ತಾಗಿ ಮಳೆ ಬಂತು. ಇದೇನಪ್ಪ ಈ ಥರ ಮಳೆ ಬರ್ತಾ ಇದೆ ಅಂತ ಅಂದ್ಕೊಂಡ್ವಿ. ಮಳೆ ತುಂಬ ಬಂತು ಮತ್ತು ಕರೆಂಟ್ ಕೂಡ ಸ್ವಲ್ಪ ಹೋಗಿತ್ತು. ಹಾಗಾಗಿ ಸ್ವಲ್ಪ ಮಲ್ಕೊಳೋದು ಕೂಡ ಲೇಟ್ ಆಯಿತು. ಅದರಲ್ಲಿ ಏನಂದರೆ ಇವಾಗ I P L match ಬೇರೆ, ಅದರಲ್ಲಿ ಆರ್ ಸಿ ಬಿ ಮ್ಯಾಚ್ ಬೇರೆ ನಡೀತಾ ಇರುತ್ತಲ್ವ, ಅದನ್ನು ಕಂಪ್ಲೀಟಾಗಿ ನೋಡಿ ಮಲ್ಕೊಂಡೇ ಇದ್ದರೆ ನಿದ್ದೆನೇ ಬರೋದಿಲ್ಲ ಅವತ್ತಿನ ದಿನ ಮಾತ್ರ. ಯಾಕಂದರೆ ಏನೋ ಒಂದು ರೀತಿ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಆರ್ ಸಿ ಬಿ ಮ್ಯಾಚ್ ಇದೆ ಅಂದರೆ ಅವತ್ತು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಒಂದು ಸಲ ಏನೋ ಮಿಸ್ ಆಯಿತು. ಯಾವತ್ತು ಅಂದರೆ ನಾವು ಶ್ರೀಶೈಲಕ್ಕೆ ಹೋಗೋ ದಿನವೇ ಆರ್ ಸಿ ಬಿ ಮ್ಯಾಚ್ ಇತ್ತು. ಬಟ್ ಅವಾಗ ನೋಡೋಕ್ಕಾಗಲಿಲ್ಲ. ಆದರೂ ಮೊಬೈಲಲ್ಲಿ ಆದಷ್ಟು ಸ್ವಲ್ಪ ಸ್ವಲ್ಪ ಎಲ್ಲ ನೋಡ್ಕೊಂಡ್ವಿ. ಮತ್ತು ಏನು ಅಷ್ಟೊಂದು ಹುಚ್ಚ ಮ್ಯಾಚ್ ಅಂದರೆ ಅಂತಂದರೆ ನಮಗೆ ಮೊದಲಿಗೆ ಆ ಥರ ಏನೂ ಗೊತ್ತೇ ಇರಲಿಲ್ಲ. ಇವಾಗ ಒಂದು ಎರಡು ಮೂರು ವರ್ಷದಿಂದ ನಾವು ನೋಡ್ತಾ ಇರೋದು ಕಂಟಿನ್ಯೂ ಆಗಿ. ಅದರಲ್ಲಿ ವಿರಾಟ್ ಕೊಹ್ಲಿ ಅವರು ಇರೋದ್ರಿಂದ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಮ್ಯಾಚು, ಹಾಗಾಗಿ ಅದನ್ನು ಮಿಸ್ ಮಾಡದೆ ನೋಡ್ತೀವಿ. ಹಾಗೆ ನನ್ನ ಮಗನಿಗೂ ತುಂಬ ಇಷ್ಟ ವಿರಾಟ್ ಕೊಹ್ಲಿ ಅವರು, ಹಾಗಾಗಿ ಅವನು ಕೂಡ ನೋಡ್ತಿರ್ತಾನೆ. ಟೋಟಲಾಗಿ ಹೇಳಬೇಕಂದ್ರೆ ನನ್ನ ಮಗಳು ಭ್ರಮರನ್ ಬಿಟ್ಟು ನಮ್ಮ ಮೂರು ಜನಕ್ಕೂ ಈ ಥರ ಅಂದರೆ ಕ್ರಿಕೆಟ್ ನೋಡೋದು ತುಂಬ ಹುಚ್ಚು. ಈ ಜಸ್ಟ್ ಒಂದು ಮೂರು ವರ್ಷದಿಂದ ಅದನ್ನು ನೋಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಏನಂದರೆ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ನಮ್ಮ ಹೊಸ್ಲಿಗೆ ಏನಂದರೆ ಅರಿಶಿನ ಕುಂಕುಮನ ನಾವು ಡೈರೆಕ್ಟಾಗಿ ಹಚ್ಚೋದಕ್ಕೆ ಹೋದರೆ ಅದು ನಿಂದ್ರದೇ ಇಲ್ಲ. ಹಂಗಾಗಿ ನಾನು ವಿಭೂತಿ ಹಚ್ಬಿಟ್ಟು ಅದ್ರ ಮೇಲ್ಗಡೆಗೆ ಅರಿಶಿನ ಕುಂಕುಮ ಹಚ್ತೀನಿ. ಅವಾಗ ಏನಾಗುತ್ತೆ ಅಂದರೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ, ಮತ್ತು ಆ ಅರಿಶಿನ ಕುಂಕುಮ ನೀಟಾಗಿ ಕುತ್ಕೊಳುತ್ತೆ. ಹಾಗಾಗಿ ನಾನು ಅರಿಶಿನ ಕುಂಕುಮ ಹಚ್ಬಿಟ್ಟು ಅದಕ್ಕೆ ಹಚ್ತಾ ಇರ್ತೀನಿ. ಮತ್ತು ಆ ಹೊಸ್ಲಿಗೆಲ್ಲ ಅರಿಶಿನ ಹಚ್ಚಿ ಹಚ್ತಾ ಇದ್ರಲ್ವ ಅಂತ ಕೇಳೋದಾಗಿದ್ದರೆ, ನಾನು ಶುಕ್ರವಾರ ಹಾಗೆ ಮಂಗಳವಾರ ದಿನ ಮಾತ್ರ ಅರಿಶಿನ ಹಚ್ಬಿಟ್ಟು ಹಚ್ತೀನಿ. ಇನ್ನು ಮಿಕ್ಕಿದ ದಿನಗಳಲ್ಲಿ ನಾರ್ಮಲಾಗಿ ಈ ಥರ ಹಚ್ತೀನಿ. ಶುಕ್ರವಾರದ ದಿನ ಅಂದರೆ ಲಕ್ಷ್ಮೀ ವಾರ ಮತ್ತು ಮಂಗಳವಾರ ದಿನ ಬಂದುಬಿಟ್ಟು ನಮ್ಮ ಹೆಣ್ಣು ದೇವರು ವಾರಗಳೆಲ್ಲ, ಹಾಗಾಗಿ ಅವತ್ತು ಮಾತ್ರ ಹಚ್ತೀನಿ. ಇನ್ನು ಉಳ್ಕಿದ ದಿನ ಮಾತ್ರ ಈ ಥರ ವಿಭೂತಿ ಎಲ್ಲ ಹಚ್ಬಿಟ್ಟು ಸುಮ್ಮನಾಗ್ತೀನಿ. ಇವತ್ತು ಟಿಫನ್ಗೆ ಸ್ವಲ್ಪ ಜೋಡಿಸ್ಕೊಳೋದು ಕೂಡ ತುಂಬ ಇದೆ. ಏನಕ್ಕಂದರೆ ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಇಡ್ಲಿಗೆ ಚಟ್ನಿ ಸಾಂಬಾರು ಎರಡೂ ಕೂಡ ಜೋಡಿಸ್ಕೋಬೇಕು. ಹಾಗೆ ಇವತ್ತು ನಾನು ಬಂದುಬಿಟ್ಟು ಒಂದು ಹೊಸ ರೆಸಿಪಿನ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮು ಆಗಿಬಿಡ್ತು. ಹಾಗಾಗಿ ನಾನು ಅದನ್ನು ಟ್ರೈ ಮಾಡೋದಕ್ಕಾಗಲಿಲ್ಲ. ನಾನು ಹೇಳಿದ್ನಲ್ವ, ಶ್ರೀಶೈಲಕ್ಕೆ ಹೋದಾಗ ನಾವು ಅಲ್ಲಿ ಒಂದು ಕೆಂಪು ಚಟ್ನಿ ತಿಂದಿದ್ವಿ ಅಂತ ಹೇಳ್ಬಿಟ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಅದು ನಂಗೆ ತುಂಬ ಇಷ್ಟ ಆಯಿತು, ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಂದರೆ ಇವತ್ತು ಅದು ಲೇಟಾಗೋಯಿತು. ಅದು ಒಣಮೆಣ್ಸಿನ್ಕಾಯಿ ಎಲ್ಲ ನೆನೆ ಇಟ್ಬಿಟ್ಟು ಅದನ್ನು ರುಬ್ಬಬೇಕಿತ್ತು, ಹಾಗಾಗಿ ಲೇಟ್ ಆಯಿತು ಅಂತ ಹೇಳಿ ಮತ್ತು ಅದನ್ನೇನು ಮಾಡೋದಕ್ಕಾಗಲಿಲ್ಲ. ಹಾಗೆ ಡೈಲಿ ಯಾವ ಥರ ನಾವು ಸಿಂಪಲ್ಲಾಗಿ ರೆಸಿಪೀಸ್ ಮಾಡ್ತೀವೋ ಅದೇ ರೀತಿಯೇ ಮಾಡಿಕೊಂಡೆ. ನೋಡೋಣ, ಅದಕ್ಕೊಂದು ಟೈಮ್ ಬರುತ್ತೆ, ಎಲ್ಲದಕ್ಕೊಂದು ಟೈಮ್ ಅಲ್ವಾ, ಒಂದೇ ಥರ ಇರೋದಿಲ್ಲ. ನಮಗೆ ಇವಾಗ ಆಗಲೇಬೇಕು ಅಂದರೆ ಅದು ಆಗೋದಿಲ್ಲ, ಆ ಟೈಮ್ ಕೂಡ ಬಂದಾಗ ಮಾತ್ರ ಅದು ಆಗೋದು, ಯಾವುದೇ ವಿಷಯದಲ್ಲಾದ್ರೂ ಅಷ್ಟೆ. ಹಾಗಾಗಿ ನಾನು ಕೂಡ ಸುಮ್ಮನಾದೆ. ಇವಾಗ ಅಂಗಡಿಗೆ ಹೋಗಿ ಬಂದೆ. ಇಲ್ಲಿ ನೋಡಿ ಎಷ್ಟೊಂದು ಅನ್ನ ಮಿಕ್ಬಿಟ್ಟಿದೆ. ರಾತ್ರಿ ಅನ್ನ ಮಾಡಿದ್ನಲ್ವ, ಯಾರೂ ಊಟ ಮಾಡಲಿಲ್ಲ. ನಮ್ಮನೆಯವರು ಹೊರಗಡೆಯಿಂದ ಫ್ರೈಡ್ ರೈಸ್ ತೊಗೊಂಬಂದ್ಬಿಟ್ಟಿದ್ರು, ಹಾಗಾಗಿ ಅದನ್ನೇ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ಈ ರೈಸು ಇಷ್ಟೊಂದು ಉಳಿದ್ಬಿಟ್ಟಿತ್ತು, ಮತ್ತು ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೇ ಇಟ್ಟಿದ್ದೀನಿ ಗಾಳಿಗೆ ತೆಗೆದು. ಇವಾಗ ಮುದ್ದೆನಾದರೂ ಅದರಲ್ಲಿ ಅಂದರೆ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ಕೋತೀವಿ, ಅದು ಕೂಡ ಚೆನ್ನಾಗಿರುತ್ತೆ, ಅದನ್ನು ಮಾಡಬೇಕು. ಮತ್ತು ಇವಾಗ ಚಟ್ನಿಗೆ ಏನು ಬೇಕೋ ಅದೆಲ್ಲ ಜೋಡಿಸ್ಕೋಬೇಕು. ಇಲ್ಲಿ ನನ್ನ ಮಕ್ಕಳು ನೋಡಿ ಬ್ರಷ್ ಮಾಡಿರಿ ಅಂತ ಹೇಳಿ ಹೊರಗಡೆ ಕಳಿಸಿದರೆ ಈ ಥರ ಅವ್ರು ತರಲೆ ಕೆಲಸ ಮಾಡ್ತಾ ಇದ್ದಾರೆ. ಅಮ್ಮ ಆ ಕಡೆ ಕುತ್ಕೊಂಡು ಕಾಯಿ ಸುಲಿತಾ ಇದ್ದಾರೆ. ಇಲ್ಲಿ ನೋಡಿದರೆ ಇವ್ರದ್ದು ಈ ಥರ ತರಲೆ. ನಾನು ಒಳಗಡೆ ಕೆಲಸ ಮಾಡಬೇಕು ಅಥವಾ ಇವ್ರು ನೋಡ್ಕೋಬೇಕು ಅಥವಾ ಇವ್ರನ್ನ ರೆಡಿ ಮಾಡಬೇಕು ಒಂದು ಗೊತ್ತಾಗಲ್ಲ. ಯಾಕಂದರೆ ನಾನೇ ಬ್ರಷ್ ಮಾಡಿಸಿ ನಿಮ್ಗೆ ರೆಡಿ ಮಾಡ್ತೀನಿ ಅಂದರೂ ಕೂಡ ಅವ್ರು ಕೇಳಲ್ಲ. ಇಲ್ಲ ನಾನೇ ಬ್ರಷ್ ಮಾಡ್ತೀನಮ್ಮ ಅಂತ ಹೇಳ್ತಾರೆ. ಬ್ರಷ್ ಮಾಡ್ತೀನಿ ಅಂದಾಗ ಈ ಥರ ತರಲೆ ಹರಟೆ ಮಾಡಿಕೊಂಡು ಜಗಳ ಕಾಯ್ಕೊಂಡು ಕುತ್ಕೊಳ್ತಾರೆ. ನಮಗಂತೂ ಸಾಕಪ್ಪ ಸಾಕನ್ಸ್ಬಿಡುತ್ತೆ, ಅಷ್ಟೊಂದು ಕೀಟ್ಲೆ ಮಾಡ್ತಾರೆ ಇಬ್ಬರೂ. ಇಬ್ಬರು ಏನು ಕಡಿಮೆ ಇಲ್ಲ, ಇಬ್ಬರು ಕಿತ್ತಾಡೋದ್ರಲ್ಲಿ ಮಾತ್ರ ಎ ಒನ್ ಇದ್ದಾರೆ. ಹಾಗೆ ಅವ್ರು ಮಾತ್ರ ಹೆದ್ರುಕೊಳೋದು ಯಾರಿಗೆ ಅಂದರೆ ಅವರು ಸ್ಕೂಲ್ ಅಂದರೆ ಸ್ಕೂಲ್ ಮ್ಯಾಮಿಗೆ ತುಂಬ ಹೆದರ್ತಾರೆ. ನಿಮ್ಮ ಮ್ಯಾಮಿಗೆ ಹೇಳ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಇದನ್ನ ಕಳಿಸ್ತೀನಿ ಅಂದಿದ್ದಕ್ಕೆ, ಹಾಂ ವೀಡಿಯೋ ಮಾಡ್ತಿದ್ದೀಯಾ ಅಂತಲೂ, ವೀಡಿಯೋ ಮಾಡ್ತಿದ್ದೀನಿ ಇದನ್ನೇ ಕಳಿಸ್ತೀನಿ ತಡಿ, ನಿಮ್ಮ ಮ್ಯಾಮಿಗೆ ಟ್ಯೂಷನ್ಗೆ ಹೋದಾಗ ಇದೆ ನಿಮಗೆ ಅಂತ ಹೇಳಿದ್ದಕ್ಕೆ ಅಯ್ಯೋ ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಆಮೇಲೆ ಅಮ್ಮ ನೋಡಿ ಈ ಕಡೆ ಕಾಯಿ ಸುಲಿತಾಯಿದ್ರು. ಏನಂದರೆ ಸ್ವಲ್ಪ ಅದು ಕಾಯಿ ನೀರೆಲ್ಲ ಹೋಗ್ಬಿಟ್ಟಿತ್ತು, ಇನ್ನೇನು ಅದು ಒಣ ಕೊಬ್ಬರಿ ಆಗುತ್ತಲ್ವ ಆ ಸ್ಟೇಜಲ್ಲಿತ್ತು. ಹಾಗಾಗಿ ಎರಡು ಹೋಳು ಮಾಡ್ತಾಯಿದ್ದಾರೆ. ಈ ಥರ ಎರಡು ಹೋಳು ಮಾಡ್ಕೊಂಬಿಟ್ರೆ ನಾವು ಅದನ್ನು ಕಾಯಿನ ಈಸಿಯಾಗಿ ತಕ್ಕೋಬೋದು. ನಮಗೆ ಅದು ಹಸಿ ಕಾಯಿ ಇದ್ದರೆ ಮಾತ್ರ ಆ ಥರ ಎರಡು ಹೋಳಾಗಿ ಕಟ್ ಮಾಡಿದರೆ ಅದನ್ನು ತೆಗಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗ ಹುಷಾರಾಗಿ ತೆಗಿಬೇಕು. ಚಾಕುಲಿ ಇಲ್ಲಾಂದರೆ ಡಬ್ನ ಅಂತೀವಿ ನಮ್ಮ ಕಡೆ ಎಲ್ಲ, ಅಂದರೆ ಸ್ವಲ್ಪ ಅದು ಚೂಪಾಗಿರುತ್ತೆ, ಸೂಜಿ ಥರನೇ ಸ್ವಲ್ಪ ದಪ್ಪವಾಗಿರುತ್ತೆ, ಅದರಿಂದ ತೆಗಿತೀನಿ. ಈಗ ಚಟ್ನಿ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಟ್ನಿಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಸಾಂಬಾರಿಗೂ ಕೂಡ ಇಟ್ಟೆ. ಇವಾಗ ಜಸ್ಟು ಬೇಳೆ ಎಲ್ಲ ತೊಳೆದ್ಬಿಟ್ಟು ಸಾಂಬಾರಿಗೂ ಕೂಡ ಇಟ್ಟಿದ್ದೀನಿ. ಒಂದು ಕಡೆ ಸಾಂಬಾರು ಆಗ್ತಾ ಇದೆಯಲ್ಲ, ಅದಕ್ಕೆ ಇನ್ನೊಂದು ಕಡೆ ಚಟ್ನಿಗೂ ಜೋಡಿಸ್ಕೊಂಬಿಟ್ರೆ ಎರಡು ಕೂಡ ಮುಗ್ದೋಗುತ್ತೆ. ಆಮೇಲೆ ಸ್ನಾನ ಮಾಡ್ಕೊಂಬಂದು ಅವ್ರಿಗೆ ಟಿಫನ್ ಕೆಲಸ ಮಾಡಬೇಕು ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಚಟ್ನಿಗೆಲ್ಲ ಜೋಡಿಸ್ತಾ ಇದ್ದೀನಿ. ಇವತ್ತೇನೆಂದರೆ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಈ ಥರ ಏನೋ ಕೆಲಸ ಇತ್ತು ಅಂದರೆ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ, ಅಂಥದ್ದು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಮಕ್ಳಿಗೆ ಏನಾದರೂ ಸ್ಕೂಲ್ ಇಲ್ಲ ಅಂದರೆ ಇದೇ ರೀತಿ ಲೇಝಿ ಆಗಿಬಿಡ್ತೀವಲ್ಲ ಫ್ರೆಂಡ್ಸ್. ಯಾಕಂದರೆ ಮಕ್ಕಳು ಸ್ಕೂಲ್ ಇದ್ದಾಗ ಮಾತ್ರ ಅಯ್ಯೋ ಸ್ಕೂಲ್ ಇದೆ ಇವತ್ತು ಬೇಗ ಎದ್ದೇಳಬೇಕು, ಮತ್ತು ಮನೆ ಕೆಲಸ ಮುಗಿಸ್ಕೋಬೇಕು, ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು, ಅವ್ರನ್ನ ರೆಡಿ ಮಾಡಬೇಕು, ಹಾಗೆ ಮನೆ ಕ್ಲೀನ್ ಮಾಡ್ಕೋಬೇಕು, ಪೂಜೆ ಮಾಡಬೇಕು, ಅದು ಇದು ಅಂತ ಹೇಳ್ಬಿಟ್ಟು ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದ ಎದ್ದೇಳ್ತಿದ್ದೆ. ಅಂಥದ್ದು ಇವಾಗ ಎಷ್ಟು ಲೇಜಿ ಆಗಿಬಿಟ್ಟಿದ್ದೀನಿ ಸ್ಕೂಲ್ ಇಲ್ಲದೆ ಇರೋದಕ್ಕಂದರೆ, ಅಯ್ಯೋ ಇವತ್ತು ಸ್ಕೂಲ್ ಇಲ್ವಲ್ಲ ಬಿಡು ನಿಧಾನಕ್ಕೆ ಮಾಡಿದ್ರಾಯಿತು ಅನ್ನೋ ಥರ ಆಗಿಬಿಟ್ಟಿದೆ. ಹಾಗೆ ನಾನು ಕೂಡ ನಿಧಾನಕ್ಕೆ ಎದ್ದೇಳ್ತಾ ಇದ್ದೀನಿ ಸ್ವಲ್ಪ ಲೇಟಾಗಿ. ಆದರೂ ಅದನ್ನು ಚೇಂಜ್ ಮಾಡ್ಕೋಬೇಕು. ಇನ್ನೇ ನೆಕ್ಸ್ಟ್ ಮಂತಿಂದ ಅಜಯ್ ಸ್ಕೂಲ್ ಓಪನ್ನು, ಮೇ ಎರಡನೇ ತಾರೀಕಿಂದ ಸ್ಕೂಲ್ ರಿಓಪನ್ ಇದೆ ಅಂತ ಹೇಳಿದ್ದಾರೆ. ಅವತ್ತೇ ಕಳ್ಸೋಣ ಅಥವಾ ಒಂದು ವೀಕ್ ಬಿಟ್ಟು ಕಳ್ಸೋಣ ಏನೋ ಅಂತ ಅನಿಸ್ತಾ ಇದೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಯಾರೂ ಕೂಡ ಬಂದಿರಲ್ವಲ್ಲ, ಹಾಗಾಗಿ ಒಂದು ವಾರ ಗ್ಯಾಪ್ ತೊಗೊಂಡು ಆಮೇಲೆ ಕಳಿಸಿದ್ರಾಯಿತು ಭ್ರಮರನ್ನು ಅಜಯ್ನು ಇಬ್ಬರನ್ನೂ ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಸ್ಕೂಲ್ಗಳಿಗೆ ಎರಡೆರಡು ತಿಂಗಳು ರಜೆ ಕೊಟ್ಟರೆ ಇವನ ಸ್ಕೂಲಿಗೆ ಮಾತ್ರ ಒನ್ ಮಂತ್ ರಜೆ ಕೊಟ್ಟಿದ್ದಾರೆ. ಇನ್ನೇನೋ ಒಂದು ಎರಡು ವಾರ ಉಳೀತು, ನೋಡಬೇಕು ಏನೋ ಆವಾಗಲೇ ಕಳ್ಸೋಣ ಅಥವಾ ಒಂದು ವಾರ ಬಿಟ್ಟು ಕಳಿಸ್ತೀನೋ ಗೊತ್ತಿಲ್ಲ, ನೋಡಿಬಿಟ್ಟು ಕಳಿಸೋದು. ಇವಾಗ ಚಟ್ನಿಗೆಲ್ಲ ಜೋಡಿಸ್ಕೋತಾ ಇದ್ದೀನಿ. ನಾನು ಚಟ್ನಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ತೀನಿ, ಯಾಕಂದರೆ ಕರಿಬೇವಿನ ಸೊಪ್ಪು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ಕೂಡ ನಮ್ಮ ಕಣ್ಣಿಗೆ ಹಾಗೆ ನಮ್ಮ ಹೇರ್ಸಿಗೆ ತುಂಬ ಒಳ್ಳೆಯದು. ಮಕ್ಳು ಏನು ಮಾಡ್ತಾರೆ ಅಂದರೆ ನಾವು ಎಲ್ಲ ಒಂದು ಅಡುಗೆಯಲ್ಲೂ ಹಾಕ್ತೀವಿ. ಈಗ ಒಗ್ಗರಣೆ ಅಂದರೆ ಕರಿಬೇವು ಇಲ್ದಂಗೆ ಏನೂ ಹಾಕಲ್ಲ. ಮತ್ತು ಏನಾದರೂ ಚಿತ್ರಾನ್ನ ಆ ಥರ ಎಲ್ಲ ಮಾಡಿದರೂ ಕೂಡ ಕರಿಬೇವನ್ನ ಹಾಕ್ತೀವಿ. ಬಟ್ ಏನು ಮಾಡ್ತಾರೆ ಅಂದರೆ ಮಕ್ಕಳು ಎಲ್ಲ ಎತ್ತಿಬಿಟ್ಟು ಎತ್ತಿಟ್ಬಿಟ್ಟು ತಿಂತಾರೆ ಕರಿಬೇವಿನ ಸೊಪ್ಪೆಲ್ಲ. ಹಾಗಾಗಿ ಈ ಥರ ಚಟ್ನಿನ ಒಳಗಡೆ ಹಾಕಿದರೆ ಅದು ಫುಲ್ ಪೇಸ್ಟ್ ಆಗಿಬಿಡುತ್ತಲ್ವ, ಆರಾಮಾಗಿ ತಿಂತಾರೆ. ಅವಾಗ ಏನೂ ಅನಿಸಲ್ಲ ಅವರಿಗೆ, ಕರಿಬೇವು ಹಾಕಿದ್ದಾರೆ ಹಾಗೆ ಹಿಂಗೆ ಅಂತಂದೇನು. ಅದಕ್ಕೋಸ್ಕರ ಈ ಥರ ಯಾವಾಗಲೂ ಕೂಡ ಚಟ್ನಿ ಮಾಡಿದಾಗ ಒಂದು ಸ್ವಲ್ಪನಾದರೂ ನಾನು ಕರಿಬೇವಿನ ಸೊಪ್ಪನ್ನ ಹಾಕ್ಬಿಟ್ಟೆ ನಾನು ಚಟ್ನಿ ಮಾಡ್ತೀನಿ. ಅದು ಒಂದು ಸ್ವಲ್ಪ ಚೆನ್ನಾಗಿ ಇವಾಗ ಮಕ್ಕಳಿಗೆ ನಾವು ಆ ಥರ ರೂಢಿ ಮಾಡಿಕೊಂಡ್ರೆ, ಇಲ್ಲಾಂದರೆ ಅವ್ರಿಗೆ ಕಣ್ಣಿನ ಪ್ರಾಬ್ಲಮ್ಸ್ ಅಂತೆ, ಮತ್ತು ಹೇರ್ ಗ್ರೋತ್ ಆಗಲ್ಲ, ತುಂಬ ಪ್ರಾಬ್ಲಮ್ಸ್ ಬರ್ತವೆ. ಹಾಗಾಗಿ ಈ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಹಸಿ ಕರಿಬೇವನ್ನೇ ತಿಂದರೂ ಕೂಡ ತುಂಬ ಒಳ್ಳೇದು ಮಕ್ಕಳು. ನನ್ನ ಮಗ ತಿಂತಾನೆ, ಬಟ್ ಭ್ರಮರ ತಿನ್ನಲ್ಲ. ಹಾಗಾಗಿ ಈ ಥರ ಮಾಡ್ತೀನಿ ಯಾವಾಗಲೂ ಕೂಡ. ಮತ್ತು ನಮಗೂ ಕೂಡ ತೊಗೊಂಡಂಗೆ ಆಗುತ್ತಲ್ವ, ಅದಕ್ಕೋಸ್ಕರ ಈ ಥರ ಮಾಡ್ತೀನಿ. ಕರಿಬೇವಿನ ಸೊಪ್ಪಲ್ಲಿ ತುಂಬ ವೆರೈಟಿ ರೆಸಿಪೀಸ್ನ ನಾವು ಮಾಡ್ಬೋದು. ಅಂದರೆ ಕರಿಬೇವಿನ ಚಟ್ನಿ ಪುಡಿ ಮಾಡ್ಕೋಬೋದು, ಕರಿಬೇವಲ್ಲಿ ರೈಸ್ ಮಾಡ್ಕೋಬೋದು, ತುಂಬ ವೆರೈಟಿ ಮಾಡ್ಕೋಬೋದು. ಆದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ಮಾಡ್ಕೊಂಡಿರ್ತೀವಲ್ವ, ಅದು ಕರಿಬೇವಿನ ಸೊಪ್ಪು ಸ್ವಲ್ಪ ಫ್ಲೇವರು ಅಂದರೆ ಒಂದು ಸ್ವಲ್ಪ ಸ್ಮೆಲ್ಲೆಲ್ಲ ಜಾಸ್ತಿ ಇರುತ್ತೆ. ಆವಾಗ ಒಂಚೂರು ನೋಡಿಕೊಂಡು ಒಗ್ಗರಣೆಗೆಲ್ಲ ನಾವು ನೀಟಾಗಿ ಅದಕ್ಕೆ ಕವರಪ್ ಆಗೋ ಥರ, ಅಂದರೆ ಕರಿಬೇವಿನ ಸೊಪ್ಪಿನ ವಾಸನೆ ಕಡಿಮೆ ಆಗೋ ಥರ ಏನಾದ್ರು ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ತುಂಬ ಸಲ ಟ್ರೈ ಮಾಡಿದ್ದೀನಿ, ಅದನ್ನು ಹೆಂಗೋ ಮಾಡಿ ಊಟ ಮಾಡಿಸಿದ್ದೀನಿ. ಅವರಿಗೆ ಡೈರೆಕ್ಟಾಗಿ ಈ ಥರ ಕೊಡೋದಕ್ಕಿಂತ ಈ ಥರ ಏನಾದರೂ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ಹಾಗಾಗಿ ಈ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಮತ್ತು ಈಗ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಕ್ಲೀನಾಗಿ ಸೋಸ್ಕೊಂಡು ಒಂದು ಕವರಲ್ಲಿ ಹಾಕಿ ಇಟ್ಬಿಡ್ತೀನಿ. ಒಂದು ಎರಡು ದಿನ ಮೂರು ದಿನಕ್ಕಂತೂ ಬಾಳಿಕೆ ಬರುತ್ತೆ ನಮಗೆ ಅದು. ಇಲ್ಲ ಅಂದರೆ ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಅದರೊಳಗಡೆ ಇಟ್ಟರೂ ಕೂಡ ಅಟ್ಲೀಸ್ಟ್ ಒಂದು ನಾಲ್ಕು ದಿನನಾದರೂ ನಮಗೆ ಬಾಳಿಕೆ ಬರುತ್ತೆ. ಆರಾಮಾಗಿ ಒಂದು ನಾಲ್ಕು ದಿನ ನಾವು ಯೂಸ್ ಮಾಡ್ಕೋಬೋದು. ಹಾಗಾಗಿ ಫಸ್ಟು ಇವಾಗೆಲ್ಲ ನೋಡ್ಕೋತಾ ಇದ್ದೀನಿ. ಅಕಸ್ಮಾತ್ ಹಣ್ಣಾಗಿದ್ದರೆ ಅಂದರೆ ಒಂಚೂರು ಎಲ್ಲೋ ಇಶ್ ಆಗ್ತಾ ಇರುತ್ತಲ್ವ, ಅದನ್ನು ಹಣ್ಣಾಗಿದೆ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಆ ಥರ ಇದ್ದರೆ ಅದೆಲ್ಲ ಎತ್ತಿಕ್ಬಿಟ್ಟು ಮತ್ತು ಒಂಚೂರು ಏನಾದರೂ ಕೊಳ್ತೋಗಿದ್ರೆ ಅದೆಲ್ಲ ತೆಗೆದು ಒಂದು ಕವರಲ್ಲಿ ಹಾಕಿ ಇಟ್ಬಿಡ್ತೀನಿ. ಇವಾಗ ಹಸಿಮೆಣ್ಸಿಕಾಯಿ ಅದು ಎಷ್ಟು ಬೇಕೋ ಅಷ್ಟನ್ನೆಲ್ಲ ನೋಡಿಕೊಂಡು ತೆಗ್ದಿಕ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಹುರ್ಕೋಬೇಕು, ಆಮೇಲೆ ಶೇಂಗಾ ಎಲ್ಲ ಹುರ್ಕೊಂಡು ಚಟ್ನಿಗೆ ಹಾಕ್ಕೊಂಡು ರುಬ್ಕೋತೀನಿ. ಮತ್ತು ಚಟ್ನಿಗೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತೀನಿ. ಏನಂದರೆ ಹಸಿ ಶುಂಠಿ ಆ್ಯಡ್ ಮಾಡ್ತೀನಿ. ಹಸಿ ಶುಂಠಿ ಹಾಕಿದಾಗ ಟೇಸ್ಟು ಮತ್ತು ಅದರ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹಸಿ ಶುಂಠಿ ಹಾಕ್ತೀನಿ. ಹಸಿ ಶುಂಠಿ ಒಂದು ಸಲ ಹಾಕಿ ನೋಡಿ, ಅಂದರೆ ತುಂಬ ಹಾಕ್ಬಾರ್ದು, ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿನ ಹಾಕಬೇಕು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಜೋಡಿಸಿಟ್ಬಿಟ್ಟು ನಾನು, ನಮ್ಮ ಮನೆಯವರು ಹಾಗೆ ಮಕ್ಕಳು ನಾಲ್ಕು ಜನ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಆಂಜನೇಯ ದೇವಸ್ಥಾನಕ್ಕೆ. ಶನಿವಾರದ ವ್ಲಾಗ್ ಇದು. ಶನಿವಾರದ ವ್ಲಾಗ್ನ ಶನಿವಾರನೇ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅವತ್ತಿಂದ ಅವತ್ತೇ ಮಾಡೋಣ, ತುಂಬ ಪೆಂಡಿಂಗ್ ಇಟ್ಟು ಹಾಕೋವಂಥದ್ದು ಬೇಡ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲೊಂದು ಇನ್ಸಿಡೆಂಟ್ ನಡೀತು ಫ್ರೆಂಡ್ಸ್, ಮೈಯೆಲ್ಲ ಜುಮ್ ಅನ್ಸ್ಬಿಡ್ತು ಒಂದೇ ಸೆಕೆಂಡ್ಗೆ. ನನಗೆ ಮೊದಲೇ ತುಂಬ ಭಯ, ಅಂಥದ್ರಲ್ಲಿ ಈ ಥರ ಆಗ್ಬಿಡ್ತಲ್ಲ ಯಪ್ಪ, ಹೆದ್ರ್ಕೊಂಬಿಟ್ಟೆ ನಾನು. ಆಮೇಲೆ ವೀಡಿಯೋ ಕಟ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡಿಕೊಂಡೆ. ಇಲ್ಲಿ ನೋಡಿ ಈ ಥರ ಹೋಗ್ತಾ ಇದ್ವಲ್ಲ, ಇಲ್ಲೊಂದು ನಾಯಿ ಮಲ್ಕೊಂಡಿದ್ದೆ ನೋಡಿ ಕಾರ್ ಹತ್ರ. ನಾನು ಹಿಂಗೆ ಜಸ್ಟ್ ಹಿಂಗೆ ಹೋಗ್ತಾ ಇದ್ದೀನಿ, ನಮ್ಮ ಮನೆಯವರು ಮಕ್ಕಳೆಲ್ಲ ಮುಂದೆ ಹೋದರು. ಅದಾದಮೇಲೆ ನಾನು ಹಿಂದ್ಗಡೆಯಿಂದ ಹೋಗ್ತಾ ಇದ್ದೀನಿ, ಒಂದೇ ಸಲ ಬೊಗಳ್ಬಿಡ್ತಪ್ಪ ನನಗೆ. ಅದು ಏನಂದರೆ ನಾಯಿಗಳು ನಮ್ಮ ಮನೆ ಹತ್ರ ಎಲ್ಲ ತುಂಬ ಜನಕ್ಕೆ ಕಚ್ಚಿದವು, ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಒಂದು ಸಲ ನಾಯಿ ಕಚ್ಚಿಬಿಟ್ಟಿತ್ತು. ಹಾಗಾಗಿ ಅವಾಗಿಂದನೂ ಕೂಡ ತುಂಬ ಭಯ ನನಗೆ. ಅದು ಒಂದೇ ಸಲ ಬೊಗಳಿದ ತಕ್ಷಣ ನನಗೆ ಏನು ಮಾಡ್ಬೇಕಂತಲೇ ಅರ್ಥ ಆಗಲಿಲ್ಲ. ಆಮೇಲೆ ಕ್ಯಾಮ್ರಾ ಆಫ್ ಮಾಡಿಬಿಟ್ಟೆ. ನನ್ನ ಮಗ ಅಯ್ಯೋ ನಾಯಿ ಬೊಗಳಿದ್ಕೋ ಹೆದರ್ತೀಯಲ್ಲ ಅಂತ ಹೇಳ್ಬಿಟ್ಟು ಬೈಕೊಂಡು ಕರ್ಕೊಂಬಂದ. ಏನೋ ಗೊತ್ತಿಲ್ಲ, ಅದು ನಾಯಿ ಅಂದ್ರೇ ಒಂಥರ ಭಯ ನನಗೆ. ಮನೇಲಿ ನಾಯಿ ತಂದು ಸಾಕ್ತೀನಿ ಅಂತಂದೆಲ್ಲ ಹೇಳ್ತಾರೆ ನಮ್ಮ ಮನೆಯವರೆಲ್ಲ. ನಾಯಿ ಮಾತ್ರ ತೊಗೊಂಬರ್ಬೇಡಿ, ನನಗಿಷ್ಟ ಆಗಲ್ಲ, ನಂಗೆ ತುಂಬ ಭಯ ಇದೆ, ನೀವು ನಾಯಿ ಮಾತ್ರ ತೊಗೊಂಬರ್ಬೇಡಿ ಅಂತ ಅಂದು ತುಂಬ ಸಲ ಜಗಳ ಮಾಡಿದ್ದೀನಿ. ಹಾಗಾಗಿ ಅವರು ತಂದಿಲ್ಲ. ಇಲ್ಲಾಂದಿದ್ರೆ ಇಷ್ಟೊತ್ತಿಗೆ ನಮ್ಮ ಮನೇಲಿ ಒಂದು ನಾಯಿ ಇರ್ತಾಯಿತ್ತು. ಬಟ್ ನನಗೆ ತುಂಬ ಭಯ ನಾಯಿ ಬೆಕ್ಕು ಅಂಥವನ್ನೆಲ್ಲ ಸಾಕೋದು, ಹಾಗಾಗಿ ತರಬೇಡಿ ಅಂತ ಹೇಳಿ ಸುಮ್ಮನೆ ಮಾಡಿದೆ. ಇವಾಗ ದೇವಸ್ಥಾನದ ಹತ್ರ ಬಂದ್ವಲ್ಲ, ಫಸ್ಟು ಇಲ್ಲಿ ನವಗ್ರಹದಿದೆ, ನವಗ್ರಹಕ್ಕೆ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಊದ್ಕಡ್ಡಿ ಹಚ್ಬಿಟ್ಟು ಇಲ್ಲಿ ಪ್ರದಕ್ಷಿಣೆ ಹಾಕಿ, ಅದಾದಮೇಲೆ ಇಲ್ಲೊಂದು ಕಂಬ ಇದೆ, ಅಲ್ಲಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ತೀವಿ. ಫಸ್ಟು ಒಳಗಡೆ ಆಂಜನೇಯ ದೇವಸ್ಥಾನದ ಒಳಗಡೆ ಡೈರೆಕ್ಟಾಗಿ ಹೋಗಲ್ಲ, ಇದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಒಳಗಡೆ ಹೋಗ್ತೀವಿ. ಒಳಗಡೆ ಹೋಗಿ ಹೊರಗಡೆ ಬಂದಮೇಲೆ ಬನ್ನಿಕಟ್ಟೆ ಇದೆಯಲ್ಲ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಮನೆ ಕಡೆ ಹೋಗ್ತೀವಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಇದು ಇನ್ನೂ ಬರ್ತಾ ಬರ್ತಾ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ನಾನು ಇದನ್ನ ಈ ದೇವಸ್ಥಾನಕ್ಕೆ ಚಿಕ್ಕವಳಿದ್ದಾಗಿಂದ ಬರ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಗೊತ್ತಾ ಇದು. ಫಸ್ಟೆಲ್ಲ ಇಲ್ಲೆಲ್ಲ ಮಣ್ಣಲ್ಲಿತ್ತು, ಇವಾಗ ಮಣ್ಣೆಲ್ಲ ತೆಗೆದ್ಬಿಟ್ಟು ಅದೆಲ್ಲ ಕಲ್ಲು ಹಾಕ್ಬಿಟ್ಟಿದ್ದಾರೆ. ಆದರೆ ಆವಾಗ ತುಂಬ ಗಿಡಗಳಿದ್ವು, ಇವಾಗ ಸ್ವಲ್ಪ ಗಿಡಗಳು ಕಡಿಮೆ ಆಗಿಬಿಟ್ಟಿದ್ದವು. ಯಾಕಂದರೆ ಮಣ್ಣೆಲ್ಲ ತೆಗೆದು ಈ ಥರ ಎಲ್ಲ ಕಲ್ಲು ಹಾಕ್ಬಿಟ್ರೆ ಅದು ಗಿಡಗಳು ಬೆಳೆಯೋದಕ್ಕಾದ್ರು ಜಾಗ ಎಲ್ಲಿದೆ ಅಲ್ವಾ? ಗಿಡಗಳು ಬೆಳೆಯೋದಕ್ಕೆ ಒಂದು ಸ್ವಲ್ಪ ಜಾಗ ನೀಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೈಡಲ್ಲಿ ಮಾಡಿದ್ದಾರೆ, ಬಟ್ ಅಷ್ಟೊಂದು ಗಿಡಗಳನ್ನೇನು ಹಾಕಿಲ್ಲ. ನಾನು ಬರ್ಬೇಕಾದ್ರೆ ಚಿಕ್ಕವಳಿದ್ದಾಗ ಇಲ್ಲೆಲ್ಲ ಹಿಂದ್ಗಡೆ ಒಂದು ಮರಗಳೆಲ್ಲ ಇದ್ವು. ಗಸಗಸೆ ಮರ ಅಂತಂದೆಲ್ಲ ಹೇಳ್ತೀವಲ್ವ, ಅದ್ರದ್ದು ಮರ ಎಲ್ಲ ಇತ್ತು. ಡೈಲಿ ಬರ್ತಾಯಿದ್ದೆ ನಾನಂತೂ, ಯಾಕಂದರೆ ಈ ಇದ್ರ ದೇವಸ್ಥಾನದ ಹಿಂದ್ಗಡೆನೇ ನನ್ನ ಸ್ಕೂಲ್ ಇದ್ದಿದ್ದು. ಹಾಗಾಗಿ ನಾನು ಡೈಲಿ ಬರ್ತಾಯಿದ್ದೆ ದೇವಸ್ಥಾನಕ್ಕೆ. ನೀವು ಬೇರೆ ಕ್ಯಾಸ್ಟಾಗಿ ಅಂದರೆ ನೀವು ಮುಸ್ಲಿಮ್ ಆಗಿ ಇದಕ್ಕೆ ಹಿಂದೂ ದೇವ್ರಿಗೆ ಬರ್ತಾಯಿದ್ರಾ ಅಂತಂದರೆ ಹೌದು, ನಾನು ಬರ್ತಾಯಿದ್ದೆ. ನಾನು ಮೊದಲಿಂದನೂ ಕೂಡ, ಮದುವೆಗಿಂತ ಮುಂಚೆಯಿಂದನೂ, ನಾನು ಸ್ಕೂಲ್ ಡೇಸಿಂದನೂ ಬರ್ತಾಯಿದ್ದೆ. ನನಗೆ ಅವಾಗಿಂದನೂ ಕೂಡ ನನಗೆ ಈ ದೇವ್ರುಗಳ ಮೇಲೆ ತುಂಬ ಒಂದು ರೀತಿ ಇಂಟ್ರೆಸ್ಟು, ಅಟ್ಯಾಚ್ಮೆಂಟು ಜಾಸ್ತಿ. ಹಾಗಾಗಿ ತುಂಬ ದೇವಸ್ಥಾನಗಳಿಗೆಲ್ಲ ಬರ್ತಾಯಿದ್ದೆ, ನಮಸ್ಕಾರ ಮಾಡ್ಕೋತಾ ಇದ್ದೆ. ಯಾರು ಏನು ಅಂತ ಇರಲಿಲ್ಲ ನನಗೆ. ಇಲ್ಲಿ ಅರ್ಚಕರಿದ್ದರು ನಾವು ಆ ಟೈಮಲ್ಲಿ ಬರಬೇಕಾದ್ರೆ. ಅವ್ರ ಪಾಪ ಎಷ್ಟೊಂದೆಲ್ಲ ಮಾತಾಡ್ಸೋದು, ಡೈಲಿ ಬರ್ತೀಯಲ್ಲಮ್ಮ ನೀನು ಅಂತ ಹೇಳೋದು, ನನಗೋಸ್ಕರನೇ ಪ್ರಸಾದ ಎತ್ತಿಡೋದು, ಹಂಗೆಲ್ಲ ಮಾಡ್ತಾಯಿದ್ರು ಅವರು. ತುಂಬ ಚೆನ್ನಾಗಿತ್ತು ಅದೊಂಥರ. ಇವಾಗ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನಮ್ಮ ಮನೆಯವ್ರಿಗೆ, ನನ್ನ ಮಕ್ಕಳಿಗೆ ಎಲ್ಲ ಟಿಫನ್ ಹಾಕ್ಕೊಟ್ಬಿಟ್ಟು, ಅದಾದಮೇಲೆ ನಾನು ಕುತ್ಕೊಂಡು ಟಿಫನ್ ಮಾಡೋಣ ಅಂತ ಹೇಳಿ ಇಡ್ಲಿ ಹಾಕ್ಕೊಂಡು, ಇಡ್ಲಿ ಮೇಲೆ ಈ ಥರ ಸಾಂಬಾರು ಹಾಕ್ಕೊಂಡು, ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕ್ಕೋತೀನಿ, ಹಾಕ್ಕೊಂಡು ಸ್ವಲ್ಪ ಚಟ್ನಿ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ ನನಗೆ. ಯಾರಿಗೆ ಈ ಥರ ಹಾಕ್ಕೊಂಡು ತಿನ್ನೋದು ಇಷ್ಟ ಅನ್ನೋದನ್ನ ಕಾಮೆಂಟ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ಇಡ್ಲಿ ಮೇಲೆ ಸಾಂಬಾರು ಹಾಕಿದರೆ ತಿನ್ನೋದಕ್ಕೆ ಇಷ್ಟಪಡಲ್ಲ, ಮತ್ತು ಇಡ್ಲಿ ಸಾಂಬಾರನ್ನೇ ತಿನ್ನೋದಕ್ಕೆ ಇಷ್ಟಪಡಲ್ಲ. ಇಡ್ಲಿ ಚಟ್ನಿನೇ ಬೇಕು, ಇಲ್ಲ ಇಡ್ಲಿ ಸಾಂಬಾರೇ ಬೇಕು. ಇಡ್ಲಿ ಸಾಂಬಾರು ಬೇಕು ಅಂದರೆ ಈ ಥರ ಸಾಂಬಾರು ಹಾಕೋ ಹಾಗಿಲ್ಲ, ಈ ಥರ ಎಲ್ಲ ಇರುತ್ತೆ. ಬಟ್ ನನಗೆ ಹೇಗಿದ್ದರೂ ಓಕೆ, ಇಡ್ಲಿ ಸಾಂಬಾರು ಜೊತೆಗಿದ್ದರೂ ಓಕೆ, ಇಲ್ಲಾಂದರೆ ಈ ಥರ ಹಾಕ್ಕೊಂಡು ತಿಂದರೂ ಓಕೆ. ಬಟ್ ಈ ಥರ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಇವತ್ತು ಹೋಟೆಲ್ ಸ್ಟೈಲಲ್ಲಿ, ಅಂದರೆ ನಮ್ಮೂರಲ್ಲಿ ನಮ್ಮ ಏರಿಯಾದಲ್ಲಿ ಈ ಥರ ಕೊಡ್ತಾರೆ ಇಡ್ಲಿ ಚಟ್ನಿ ಸಾಂಬಾರನ್ನ. ಹಾಗಾಗಿ ಇವತ್ತು ಈ ಥರ ತಿಂತಾಯಿದ್ದೀನಿ. ತಿನ್ನೋದಕ್ಕೇನೋ ಒಂಥರ ಆನಂದ, ಏನೋ ಒಂಥರ ಖುಷಿ, ಇದೇ ಸಾಕು ನನಗೆ ಅನ್ನೋ ಥರ ಆಗಿತ್ತು. ನೀವು ಹೇಳ್ತೀವಲ್ವ, ಮನಸಾರೆ ನಮ್ಮ ಖುಷಿಯಿಂದ ನಾವು ಏನೇ ಮಾಡಿದರು ಅಥವಾ ಏನೇ ತಿಂದ್ರೂ ಅದೊಂದು ರೀತಿ ತೃಪ್ತಿ ಕೊಡುತ್ತೆ. ಆ ಥರ ತೃಪ್ತಿ ಕೊಡ್ತು ನನಗೆ. ಇವಾಗ ಆರಾಮಾಗಿ ಕುತ್ಕೊಂಡು ತಿಂತಾಯಿದ್ದೀನಿ.
ತುಂಬ ಚೆನ್ನಾಗಿ ಬಂದಿತ್ತು ಇಡ್ಲಿ ಮಾತ್ರ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಚಟ್ನಿ ಸಾಂಬಾರೆಲ್ಲ ಸೂಪರಾಗಿತ್ತು ಇವತ್ತು. ಅದಕ್ಕೆ ಕುತ್ಕೊಂಡು ಆರಾಮಾಗಿ ತಿಂತಾಯಿದ್ದೀನಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಆ ನಾಲ್ಕು ಇಡ್ಲಿ ತಿಂದುಬಿಟ್ಟು ಎದ್ಬಿಡಬೇಡ, ಇನ್ನೊಂದೆರಡು ಇಡ್ಲಿ ಹಾಕ್ಕೊಂಡು ತಿನ್ನು ಅಂತ ಹೇಳಿ. ನಾನು ತಿಂತೀನಿ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಸುಮ್ಮನೆ ತಿಂತಾಯಿದ್ದೀನಿ. ಈ ನಾಲ್ಕು ಇಡ್ಲಿ ತಿಂದರೆ ಮುಗೀತು ನನ್ನ ಕತೆ. ನೆಕ್ಸ್ಟ್ ಮತ್ತೆ ಇಡ್ಲಿ ಏನು ಹಾಕ್ಸ್ಕೊಳಲ್ಲ ನಾನು. ಒಂದು ರೀತಿ ಹೊಟ್ಟೆ ಫುಲ್ ಆದಂಗೆ ಅನಿಸ್ಬಿಡುತ್ತೆ. ಸ್ವಲ್ಪ ಸಾಂಬಾರೆಲ್ಲ ಜಾಸ್ತಿ ಹಾಕ್ಕೊಂಡು, ಚಟ್ನಿ ಜಾಸ್ತಿ ಹಾಕ್ಕೊಂಡು, ಇಡ್ಲಿ ಒಂದು ನಾಲ್ಕು ಇಟ್ಕೊಂಡು ತಿಂದುಬಿಟ್ರೆ ಹೊಟ್ಟೆ ಫುಲ್ ಅನಿಸುತ್ತೆ. ಹಾಗಾಗಿ ಇಷ್ಟಕ್ಕೆ ಸಾಕು ಅಂತ ನಾನು ಹೇಳ್ತಾ ಇದ್ದೀನಿ. ಬಟ್ ನಮ್ಮ ಮನೆಯವ್ರು ಬೈತಾ ಇದ್ದಾರೆ, ಇಷ್ಟು ತಿಂದು ತಿಂದು ಈಗ ಬ್ಲಡ್ ಇಲ್ದಂಗೆ ಮಾಡ್ಕೊಂಡಿದ್ದೀಯಾ, ಹೊಟ್ಟೆ ತುಂಬ ತಿನ್ನು, ಹಂಗೆಲ್ಲ ಮಾಡಬೇಡ ಅಂತ ಎಲ್ಲ ಹೇಳ್ತಾಯಿದ್ರು. ಹ್ಞೂ ಆಯಿತು ಅಂತ ಹೇಳ್ಬಿಟ್ಟು ತಿನ್ಕೊಂಡು ಕೂತಿದ್ದೀನಿ. ನಮ್ಮ ಮನೆಯವ್ರ ಜೊತೆ ಕೂತ್ಕೊಂಡು ನಾನು ತಿನ್ನಲ್ಲ, ಯಾಕಂದರೆ ಅವ್ರು ನಾನು ಹೊಟ್ಟೆ ತುಂಬ ತಿನ್ನೋವರೆಗೂ ಬಿಡಲ್ಲ. ಹೊಟ್ಟೆ ತುಂಬಿದೆ ರೀ ಅಂದರೂ ಕೂಡ ಬಿಡಲ್ಲ, ಬೈತಾರೆ, ಊಟ ಮಾಡು ಸ್ವಲ್ಪ ಅಂತಂದೆಲ್ಲ ಬೈತಿರ್ತಾರೆ. ಯಾಕಂದರೆ ಮೊನ್ನೆ ತಾನೇ ಡಾಕ್ಟರ್ ಬೈದಿದ್ದಾರಲ್ವ ನನಗೆ, ಹಾಗಾಗಿ ಬೈತಿರ್ತಾರೆ. ಇವಾಗ ನೋಡಿ ಹೊರಗಡೆ ಕುತ್ಕೊಂಡ್ಬಿಟ್ಟಿದ್ದೀವಿ. ಟೈಮ್ ಈಗ ಕರೆಕ್ಟಾಗಿ ಎಷ್ಟು ಗೊತ್ತಾ, ಹತ್ತೂವರೆ ಏನೋ ಹನ್ನೊಂದು ಗಂಟೆ. ಸೊ ಇವಾಗ ಕುತ್ಕೊಂಡು ನನ್ನ ಮಕ್ಕಳು ಹೊರಗಡೆ ಆಟಾಡ್ತಾಯಿದ್ರು, ನಾನಿಲ್ಲಿ ಹೊರಗಡೆ ಅಂದರೆ ಎದುರುಗಡೆನೇ ಮನೆ ಇದೆಯಲ್ಲ ಅಲ್ಲಿ ಕೂತ್ಕೊಂಡಿದ್ದೀನಿ, ಎದ್ರ ಬದ್ರ ಮನೆ ಮುಂದೆ. ಏನೋ ಈ ಟೈಮಲ್ಲಿ ಮಾತ್ರ ಒಳಗಡೆ ಕೂರೋದಕ್ಕಾಗಲ್ಲ, ತುಂಬ ಸೆಕೆ ಅಂತ ಅನಿಸುತ್ತೆ. ಹಾಗಾಗಿ ಹೊರಗಡೆನೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಡ್ತೀವಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನು ಅನಿಸ್ತಂತನೂ ಕೂಡ ದಯವಿಟ್ಟು ತಿಳಿಸಿ. Okay, thank you for watching. Bye bye.